ನನ್ನ ಮನೆಯವ್ರಿಗೂ ಇವರು ಅದೇ ಇವರಿಬ್ರದ್ದು ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿ ಇದ್ದರು.
ಮಾಮನ ಮಗನ ಯಾಕೆ ಇಟ್ಕೊಂಡಿದ್ರು ಇವರು?
ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಂಜೆಕ್ಷನ್ ಮಾಡ್ತೀನಿ ಸರ್ ಹೊರಗಡೆ ಹೋಗಿ ಕ್ಯಾನ್ಸರ್ ಪೇಷಂಟ್ಗಳಿಗೆಲ್ಲ. ಈ ಅಪ್ಪನ ಹೆಂಗಾದ್ರೂ ಇಟ್ಕೊಳ್ಳಿ ಸರ್, ನನ್ನ ಕೈಯಲ್ಲಾಗಿ ತಿಂಗ್ಳಿಗೆ ದುಡ್ಡು ಕೊಡ್ತೀನಿ ಸರ್.
ಇಲ್ಲಮ್ಮ, ಇಲ್ಲ. ಈಗ
ಸರ್ ನಿಮ್ಮ ಕಾಲು ಬೀಳ್ತೀನಿ, ದಮ್ಮಯ್ಯ ಅಂತೀನಿ ಸರ್. ಹಲೋ ಸರ್, ಈಗ ಅಮ್ಮ ಮಾತಾಡಿದ್ರಂತೆ ನಿಮ್ಮ ಹತ್ರ.
ಹಾಂ ಹೇಳಿ. ಹೌದು, ಏನು ಹೇಳಿ ಅಮ್ಮ?
ಅದೇ ಸರ್, ಅಮ್ಮ ನನ್ನ ಜೊತೇಲಿದ್ದಾರೆ ಸರ್, ನಾನು ಅಮ್ಮನ್ನ ನೋಡ್ಕೋಬೋದು.
ಹ್ಞೂ ಹ್ಞೂ
ಅವರು ಅಮ್ಮನಿಗೆ ಮಾಮನ ಮಗನ ನನ್ನ ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ ಸರ್. ನನಗೂ ನನ್ನ ಮನೆಯವ್ರಿಗೂ.
ಮಾಮನ ಮಗನ ಯಾಕೆ ಇಟ್ಕೊಂಡಿದ್ರು ಇವರು?
ಇವರು ಅದೇ ಇವರಿಬ್ರದ್ದು ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿದ್ದರು. ನಾವೆಲ್ಲ ಬೋರ್ಡಿಂಗಲ್ಲಿ ಓದಿದ್ದು.
ಹ್ಞೂ
ನಾನು ಕಾನ್ವೆಂಟಲ್ಲಿ ಓದಿದೆ, ಕನಕಪುರ ಕಾನ್ವೆಂಟಲ್ಲಿ.
ಹ್ಞೂ ಹ್ಞೂ
ಹತ್ತನೇ ಕ್ಲಾಸ್ ಆದಮೇಲೆ ನನ್ನ ಮನೆಗೆ ಇವ್ರು ಇಟ್ಕೊಂಡಿಲ್ಲ. ನಾನು ಮತ್ತೆ ಆಚೆ ಹೋಗಿ ನರ್ಸಿಂಗ್ ಮಾಡಿಕೊಂಡೆ.
ಹ್ಞೂ ಹ್ಞೂ
ಮಾಡ್ಕೊಂಡು ಈಗ ನಾನು ಸೋಷಲ್ ವರ್ಕ್ ಮಾಡ್ತೀನಿ ಸರ್.
ಹ್ಞೂ
ನಮ್ಮ ಮನೆಯವರು ನನ್ನನ್ನು ಇಟ್ಕೊಳ್ಳಲ್ಲ ಸರ್, ತುಂಬ ತೊಂದರೆ ಕೊಡ್ತಾರೆ ನನಗೂ.
ಹ್ಞೂ ಹ್ಞೂ ಅಲ್ಲಮ್ಮ, ಅತ್ ಹಲೋ,
ಅವಮಾನ ಸರ್ ಮನೇಲಿ.
ಏನು ಅವಮಾನ?
ನಾನು ಹೇಳ್ಕೊಟ್ರೆ ಅವಮಾನ ಅಲ್ಲ ಸರ್. ನನ್ನನ್ನು ಇಟ್ಕೊಂಡು ಮದುವೆ ಮಾಡಿ, ನಾನು ಮದುವೆ, ನನಗೆ ಅರೇಂಜ್ ಮ್ಯಾರೇಜ್ ಆಯಿತು ಸರ್.
ಹ್ಞೂ ಹ್ಞೂ
ಇವರೇ ಮದುವೆ ಮಾಡಿಸಿದ್ರು.
ಹ್ಞೂ
ಈಗ ನಾವು ಇಟ್ಕೊಂಡು ನೋಡ್ಕೊಳ್ಳೋಕೆ ಹೋಗ್ತಾ ಇಲ್ವ ಅಂತ ಗಂಡ ಒಂದು ಮಾತಂತ ನನಗೆ.
ಹ್ಞೂ
ನನ್ನನ್ನು ಅವ್ರು ಸರಿಯಾಗಿ ನೋಡ್ಕೊಳ್ಳಿಲ್ಲ ಸರ್.
ಹ್ಞೂ
ನನಗೊಂದು ಮಗ ಇದ್ದಾನೆ.
ಹ್ಞೂ
ನಾನು ದುಡ್ಕೊಂಡು ನಾನೇ ತಿನ್ನಬೇಕು ಸರ್ ನನ್ನ ಗಂಡನ ಮನೇಲಿ.
ಹ್ಞೂ
ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಂಜೆಕ್ಷನ್ ಮಾಡ್ತೀನಿ ಸರ್ ಹೊರಗಡೆ ಹೋಗಿ ಕ್ಯಾನ್ಸರ್ ಪೇಷಂಟ್ಗಳಿಗೆಲ್ಲ.
ಈಗ ಏನಾಗಬೇಕಮ್ಮ?
ಈ ಅಪ್ಪನ ಹೆಂಗಾದ್ರೂ ಇಟ್ಕೊಳ್ಳಿ ಸರ್, ನನ್ನ ಕೈಯಲ್ಲಾಗಿ ತಿಂಗ್ಳಿಗೆ ದುಡ್ಡು ಕೊಡ್ತೀನಿ ಸರ್.
ಇಲ್ಲಮ್ಮ, ಇಲ್ಲಿ ಇಲ್ಲಿ ದುಡ್ಡಿಂದಲ್ಲ ಇದು, ಇದು ಚಾರಿಟಿ, ಇದು ಅನಾಥರು ಅಂತ ಲೆಟ್ರು.
ಸರ್ ನಾನು ಆಲ್ರೆಡಿ ಒಂದು ಓಲ್ಡ್ ಏಜ್ ಹೋಮಿಗೆ ಸೇರಿಸಿದ್ದೀನಿ ಸರ್. ನನಗೆ ಬೆಂಗಳೂರಲ್ಲೆಲ್ಲ ಓಲ್ಡ್ ಏಜ್ ಹೋಮಿಗೆ ಗೊತ್ತು ಸರ್. ಎಲ್ಲ ಪೇಷಂಟ್ಸ್ಗಳಿಗೆ ನಾನು ನೋಡ್ಕೊಂಡು ಹೋಗ್ತೀನಿ, ರೋಡಲ್ಲಿ ಬಿದ್ದವ್ರು ಕರ್ಕೊಂಡು ಹೋಗ್ತೀನಿ, ಸೇರಿಸ್ತೀನಿ.
ಮತ್ತೆ ಹ್ಞೂ
ನಮ್ಮ ಪೊಲೀಸ್ ಸ್ಟೇಷನ್ಗೆಲ್ಲ ಗೊತ್ತು ಸರ್. ನಾನು ಸೋಷಲ್ ವರ್ಕ್ ಮಾಡ್ತೀನಿ ಸರ್.
ಮತ್ತೆ ಸೇರಿಸಿ, ಸೇ ಆ ಥರ ಸೇರಿಸಿ.
ಸರ್ ಸೇರಿಸಿದ್ದೀನಿ ಸರ್. ಅಲ್ಲಿ ದುಡ್ಡು ಇವಾಗ ಜಾಸ್ತಿ ಕೇಳ್ತವ್ರು, ನನ್ನ ಕೈಲಿ ಕೊಡೋಕ್ಕಾಗಲ್ಲ ಸರ್.
ನನಗೆ ಪೊಲೀಸ್ ಲೆಟ್ರ್ ಇರಬೇಕು ಅವನು ಅನಾಥ ಅಂತೇಳಿ. ನೋಡಿ, ನಿಮ್ಮಮ್ಮ ಅವನ್ನ ಚೆನ್ನಾಗಿರೋವರೆಗೂ ಇಟ್ಕಂತು, ದುಡಿಸ್ಕೊಡ್ತು. ಈಗ ಬೇಡ ಅಂದರೆ ಅದು is a humanity ground ಅಲ್ವಾ?
ದುಡ್ಸ್ಕೊಂಡಿಲ್ಲ ಸರ್. ಅಯ್ಯಪ್ಪ ಏ sir, ಅವ್ರು ಏನು ಮಾಡೋರು ಗೊತ್ತೇನು sir?
ಮತ್ತು ಅದು ದುಡ್ದಿದ್ದ ಅವ್ನು sales M L C ಕಂಪ್ ಒಂದು ನಿಮಿಷ, M N C mission sales ಮಾಡ್ತಾ ಇದ್ದ ಅಲ್ವಾ ಅವನು?
ಎಮ್ ಎನ್ ಸಿ ಮಿಷನಲ್ಲೆಲ್ಲ ಸರ್, ಅವ್ರು ಹತ್ತನೇ ಕ್ಲಾಸ್ ಓದಿದ್ದಾರೆ ಅಷ್ಟೇ, ಸೇಲ್ಸಲ್ಲಿದ್ದರು.
ಹಾಂ ಹ್ಞೂ ಹ್ಞೂ
ಆಯಪ್ಪ ಸೇಲ್ ಮಾಡಿ ಅಲ್ಲೂ ಎಲ್ಲೋದ್ರೂ ದುಡ್ಡು ಕಳ್ತನ ಮಾಡೋದು.
ಹ್ಞೂ
ದುಡ್ಡು ಕಳ್ತನ ಮಾಡಿ ಇವರಿಬ್ಬರು ಜೀವನ, ಇವರಿಬ್ಬರು ಇವರಿಬ್ಬರಾಗೆ ಇದ್ದರು.
ಹ್ಞೂ
ತಾಯಿ ನನ್ನ ಹುಟ್ಸಿದಾಳೆ, ನಾನು ನೋಡಬೇಕು, ನನ್ನ ಜವಾಬ್ದಾರಿ ನಾನು ನೋಡ್ಕೋತೀನಿ ಸರ್. ಅವ್ರನ್ನ ನಾನು ಹೆಂಗೆ ಸರ್ ನೋಡ್ಕೊಳ್ಳಿ? ನಾನು ನಾನು ಓದ್ದಾಗಿಂದ ಮನೇಲಿ ಒಂದೊತ್ತು ಊಟ ಹಾಕಿಲ್ಲ ಸರ್ ನನಗೆ ಇವರಿಬ್ಬರು ಸೇರಿಕೊಂಡು.
ಅದೇ ನನ್ನ ಬಾಧೆ ಸರ್. ತಂದೆ ತಾಯಿ ಪ್ರೀತಿ ಇಲ್ಲದೆ ನಾವು ಬೆಳೆದ್ವಿ ಅಲ್ಲ ಸರ್, ನಾವು ಹೆಂಗೆ ಸರ್ ನೋಡ್ಕೋಬೇಕು? ಗಂಡನ ಹತ್ರನೂ ನಾವು ಹಿಂಗೆ ಸಾಯ್ಬೇಕಲ್ಲ ಸರ್. ಇನ್ನೊಂದು ಮಗು ಮಾಡ್ಕೊಳಕ್ಕೆ ನನಗೆ ಹೆದರಿಕೆ ಸರ್. ನನ್ನ ಮಗು ಮೂರು ತಿಂಗಳಿಗೂ ನನಗೆ ಬಸ್ರಿ ಮಾಡಿ ನನ್ನ ಗಂಡ ಆಚೆ ಹಾಕ್ದೆ ಸರ್. ನನ್ನ ತಾಯಿ ಅವಾಗ ನನಗಿದ್ದು ನನ್ನ ಡೆಲಿವರಿ ಮಾಡಿ ನೋಡ್ಕೊಂಡ್ಲು ಸರ್. ಇಲ್ಲೇ ರಾಮಮೂರ್ತಿ ನಗರಲ್ಲೇ ಸರ್ ಇರೋದು, ಎಲ್ಲರಿಗೂ ಗೊತ್ತು ಸರ್ ನನ್ನ. ಏಂಜಲ್ ನೀವಾ ನೀವಾ ಹತ್ತು ರೂಪಾಯಿ ಕೆಲಸ ಮಾಡಿ ಹೋಗ್ತೀನಿ ಸರ್ ನಾನು. ಬೆಡ್ ಸೋರ್ ಆಗಿರುತ್ತೆ ಸರ್ ಪೇಷಂಟ್ಸ್ಗಳಿಗೆ, ಎಲ್ಲ ಪೇಷಂಟ್ಸ್ಗಳನ್ನೆಲ್ಲ ನಾನು ನಿಮ್ಮಂಗೆ ಸೇವೆ ಮಾಡ್ತೀನಿ ಸರ್. ನನಗೆ ಈ ಥರ ಕಷ್ಟ ಕೊಡಬಾರ್ದು ಸರ್ ದೇವರು. ಈ ಅಪ್ಪನ ಮನೇಲಿ ಸುಮ್ಮನೆ ಇದ್ದರೆ ತಿನ್ಬೇಕು, ಊಟ ಹಾಕ್ಬೋದು ಸರ್. ಹೋಗಿ ಭಿಕ್ಷೆ ಬೇಡ್ತಾರೆ ಸರ್ ಆಚೆ, ಇಲ್ಲಿ ತಿನ್ಬಿಟ್ಟು ಊಟ ಹಾಕಿಲ್ಲ ಅಂತ ಆಚೆ ಹೋಗಿ ಭಿಕ್ಷೆ ಬೇಡ್ಕೊಂಡು ತಿನ್ನೋದು ಸರ್. ಸರ್ ನಿಮ್ಮ ಕಾಲು ಬೀಳ್ತೀನಿ, ದಮ್ಮಯ್ಯ ಅಂತೀನಿ ಸರ್.
ಈಗ
ನೂರು ಪೇಷಂಟ್ ನೋಡ್ಕೊಂಡಿದ್ದೀನಿ ಸರ್ ನಾನು. ಈಗಲೂ ನನ್ನ ಬೆಳಗ್ಗೆ ಹೋಗಿ ಎಲ್ಲರಿಗೂ ರೌಂಡ್ಸ್ ಹಾಕ್ಬಿಟ್ಟು ಇಂಜೆಕ್ಷನ್ ಮೆಡಿಸಿನ್ಸ್ಗಳು ಹಾಕ್ಬಿಟ್ಟು ಬರ್ತೀನಿ ಸರ್. ಮನೇಲಿ ಹೋಗಿ ವಯಸ್ಸಾಗಿರೋರು ಮನೇಲಿ ಇಟ್ಕೊಂಡಿರ್ತಾರಲ್ಲ ಸರ್, ಎಲ್ಲ ಹೋಗ್ತಾರೆ ಸರ್. ನನ್ನ ನಾನು ನೋಡಿದ್ರೆ ನಿಮಗೂ ನನ್ನ ನೋಡಿದಾಗ ನೆನಪಾಗುತ್ತೆ ಸರ್. ನಿಮ್ಮ ವೀಡಿಯೋಗಳ್ನೆಲ್ಲ ನೋಡ್ತಾ ಇರ್ತೀನಿ ಸರ್. ನೂರು ಜನಕ್ಕೆ ಸೇವೆ ಮಾಡ್ತೀವಿ, ನನ್ನ ಒಬ್ಳಿಗೊಂದು ಹೆಲ್ಪ್ ಮಾಡಿ ಸರ್.
ಅಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ ನೋಡಿ. ಲಿವಿಂಗ್ ಟುಗೆದರ್ ಇದ್ರೆ ಅಪ್ಪ ಅಪ್ಪ ತಾನೇ ಅವನು.
ಅಪ್ಪ ಅಪ್ಪ ಆಗ್ಬೋದು ಸರ್, ಅಪ್ಪ ಆಗ್ಬೋದು ಸರ್.
ಹ್ಞೂ
ನನಗೇನಾನ ಒಂದು ಗ್ರಾಮ್ ಒಡವೆ ಕೊಟ್ಟು ನನ್ನನ್ನು ನಾನೇ ಅಪ್ಪ ಅಂತ ಒಂದು ದಿನ ನನಗೊಂದು ಮಾತು ಹೇಳ್ಬಿಟ್ಟಿದ್ದಿದ್ರೆ ನನ್ನ ನನ್ನ ಧರ್ಮ ನಮ್ಮ ನನ್ನ ಗಂಡನ್ಗೆ ಹೇಳಿ ನಮ್ಮ ಅಪ್ಪ ಕಣ್ರಿ ಅಂತ ಏನೋ ಮಾಡ್ಬೋದಾಗಿತ್ತು ಸರ್.
ಹ್ಞೂ
ನನ್ನ ಹಾಸ್ಟೆಲ್ ಅನಾಥ ಆಶ್ರಮಕ್ಕೆ ತಳೆದ್ರಲ್ಲ ಸರ್ ನನ್ನನ್ನು ಇವರು. ಅಮ್ಮ ಹುಟ್ಸಿದ್ದಾಳೆ ಸರ್, ನನ್ನನ್ನು ಕರ್ಕೊಂಡೋಗಿ ಅನಾಥ ಆಶ್ರಮದಾಗ ಸೇರ್ಸಿದ್ದು ನನ್ನ ತಾಯಿ. ನನ್ನನ್ನು ಅಲ್ಲಿಂದ ಆಚೆ ಕರ್ಕೊಬಂದಿದ್ದು ನನ್ನ ತಾಯಿ. ನನ್ನ ಡೆಲಿವರಿ ಟೈಮಲ್ಲಿ ನನ್ನ ತಾಯಿ ನನ್ನ ನೋಡ್ಕೊಂಡಿದ್ದಾಳೆ ಸರ್ ನನ್ನ ಮಗುಗೆ. ಅದಕ್ಕೆ ನನ್ನ ತಾಯಿನ ನಾನು ನನ್ನ ಸತ್ರು ನನ್ನ ತಾಯಿ ನೋಡ್ಕೋತೀನಿ ಸರ್. ನನ್ನ ಗಂಡನೂ ಒಪ್ಕೋತಾನೆ ಸರ್. ಆ ಯಪ್ಪನ ಆ ಯಪ್ಪ ಒಳ್ಳೆ ರೀತಿಯಲ್ಲಿ ಇದ್ದರೆ ಪರವಾಗಿ, ಭಿಕ್ಷೆ ಬೇಡಿದ್ರೆ ಯಾರು ಸರ್ ಮನೇಲಿ ಇಕ್ಕೋತಾರೆ? ನಾನು ನೋಡಿದ್ರೆ ನಾನು ನೋಡಿದ್ರೆ ನಾನು ನೋಡಿ ನಾನು ನೇರವಾಗಿ ನಿಮ್ಮನ್ನು ನೋಡ್ತೀನಿ ಸರ್. ನೀವು ಬ ಮನೇಲಿ ಆಫೀಸಲ್ಲಿ ಇದ್ದರೆ ಹೇಳಿ ಸರ್, ಬರ್ತೀನಿ, ಇವಾಗೇ ಬರ್ತೀನಿ ಸರ್. ನಿಮ್ಮ ಕಾಲಿಗೆ ಬಿದ್ದುಬಿಡ್ತೀನಿ ಸರ್.
ಅಲ್ಲ ನೋಡಿಮ್ಮ, ನಮ್ಮಲ್ಲಿ ನಮ್ಮ ಒಂದು ನಿಮಿಷ ಒಂದು ನಿಮಿಷ ಈಗ ನಮ್ಮ ಫೌ
ಸರ್ ನೂರು ಜನಕ್ಕೆ ನೀವು ಸೇವೆ ಮಾಡ್ತೀರಾ ಸರ್?
ಅಲ್ಲಲ್ಲ ಒಂದು ನಿಮಿಷ, ನಮ್ಮ ಫೌಂಡೇಶನ್ ಬಗ್ಗೆ ಗೊತ್ತಮ್ಮ ನಿಮಗೆ?
ಗೊತ್ತು ಸರ್, ನೀವು ಪೊಲೀಸು ಇದು ಇಲ್ಲದೆ ನೀವು ಸೇರಿಸ್ಕೊಳಲ್ಲ, ನನಗೆಲ್ಲ ಗೊತ್ತು ಸರ್.
ಹೌದು, ಅದು ಬೇಕು, ಲೆಟರ್ ಬೇಕು ಒಂದು. ಆಮೇಲೆ ಒಂದು ಏನಾಗುತ್ತೆ, ಈಗ ಅವ್ರದ್ದು ವಿಡಿಯೋ ಆಗುತ್ತೆ, ಅವಾಗ ನಿಮ್ಮ ಮರ್ಯಾದೆ ಹೋಗಲ್ವಾ?
ನನ್ನ ಮರ್ಯಾದೆ ಅಮ್ಮನ್ನ ನೀವು ಅಮ್ಮನ್ನ ವೀಡಿಯೋ ತೆಗೀರಿ ಸರ್, ನನ್ನ ಮರ್ಯಾದೆ ಹೋಗುತ್ತೆ ಸರ್, ನನಗೆ ಗೊತ್ತು. ಅಲ್ಲಿ ಇವ್ರಿಗೋಸ್ಕರ ನಾನು ನಿಂತ್ಕೋಬೇಕಾ ವೀಡಿಯೋದಲ್ಲಿ ನಿಂತ್ಕೋತೀನಿ ಸರ್. ಬಟ್ ಹಿಂಗೆ ಅಳೋದು ಹಿಂಗೆ ಅಳಬೇಕು ಸರ್, ಎಲ್ರಿಗೂ ಗೊತ್ತಾಗುತ್ತೆ ಸರ್.
ಆಯ್ತು, ಈಗ ಕರ್ಕೊಂಬನ್ನಿಮ್ಮ, ತಗೊಳ್ತೀನಿ,
ಸರಿ ಸರ್, ಯಾವಾಗ ಕರ್ಕೊಬರಲಿ ಸರ್?
ಇವತ್ತೇ ಕರ್ಕೊಂಬನ್ನಿಮ್ಮ.
Okay sir.